ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಹದಿನಾರರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮೂರು ನಮ್ಮ ಕೆರೆ ಅನ್ನುವಂತಹ ಕೆರೆಗಳ ಪುನಶ್ಚೇತನದ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡ್ತಾ ಬಂದಿದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ರಾಜ್ಯದಲ್ಲಿರುವಂತಹ ಊರ ಕೆರೆಗಳನ್ನು ಈ ಕಾರ್ಯಕ್ರಮದ ಮೂಲಕ ನಾವು ಪುನಶ್ಚೇತನ ಮಾಡ್ತಾ ಇದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಗ್ರಾಮೀಣ ರೈತರು, ಗ್ರಾಮ ಪಂಚಾಯತು ಹಾಗೂ ಸ್ಥಳೀಯರ ಸಹಭಾಗಿತ್ವದೊಂದಿಗೆ ಕೆರೆ ಅಭಿವೃದ್ಧಿ ಸಮಿತಿಯನ್ನು ನಾವು ಮಾಡ್ತೇವೆ. ಈ ರೀತಿ ಆಯ್ಕೆಗೊಂಡ ಕೆರೆಗಳ ಪುನಶ್ಚೇತನ ಅವರೆಲ್ಲರ ಭಾಗವಹಿಸುವಿಕೆ, ರೈತರ ಎಲ್ಲರ ಸಹಯೋಗದೊಟ್ಟಿಗೆ ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ. ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಇಂಜಿನಿಯರ್ಗಳು ಆ ಕೆರೆಗಳ ಪರಿಶೀಲನೆ ಮಾಡ್ತಾರೆ. ಆ ಕೆರೆಯಲ್ಲಿರುವಂಥ ಹೂಳಿನ ಪ್ರಮಾಣವನ್ನು ಅವರು ಒಂದು ಅಳತೆಯನ್ನು ಮಾಡ್ತಾರೆ. ಕೆರೆಯಲ್ಲಿ ನಾವು ಮಾಡಬೇಕಾದ ಕೆಲಸಗಳ ಪಟ್ಟಿಯನ್ನು ತಯಾರು ಮಾಡ್ತಾರೆ. ಹೀಗೆ ಇಡೀ ಕೆರೆಯನ್ನ ಒಂದು ವ್ಯವಸ್ಥಿತ ಮಾದರಿಯಲ್ಲಿ ತಾಂತ್ರಿಕವಾಗಿ ನಾವು ಹೇಗೆ ಪುನಶ್ಚೇತನಗೊಳಿಸಬೇಕು ಅನ್ನುವಂತಹ ಒಂದು ಸೂಕ್ತವಾದಂತಹ ಕ್ರಿಯಾ ಯೋಜನೆ ತಯಾರಾಗ್ತದೆ. ಹೀಗೆ ನಮ್ಮ ಸಂಸ್ಥೆ ಮತ್ತು ಜನರ ಸಹಭಾಗಿತ್ವದೊಟ್ಟಿಗೆ ಎಲ್ಲರ ಒಗ್ಗೂಡುವಿಕೆಯಿಂದ ಆ ಕೆರೆಯ ಹೂಳೆತ್ತುವ ಕೆಲಸ ನಡೀತದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆರೆಗಳಲ್ಲಿರುವಂತಹ ಹೂಳನ್ನ ತೆಗೆದು ರೈತರಿಗೆ ಅದನ್ನ ಕೊಡ್ತದೆ. ರೈತರು ತಾವೇ ತಮ್ಮ ಸ್ವತಃ ವಾಹನವನ್ನ ಬಳಕೆ ಮಾಡಿ ಆ ಫಲವತ್ತಾದಂತಹ ಹೂಳನ್ನ ತಮ್ಮ ಕೃಷಿ ಭೂಮಿಗೆ ಅವರು ಅದನ್ನು ಸಾಗಾಟ ಮಾಡ್ತಾರೆ. ಹೀಗೆ ಎರಡು ರೀತಿಯಲ್ಲಿ ಪರಸ್ಪರ ಸಹಕಾರದಿಂದ ನಡೆಯುವ ಈ ಕಾರ್ಯಕ್ರಮದಿಂದಾಗಿ ಎಷ್ಟೋ ಲಕ್ಷ ವೆಚ್ಚದಲ್ಲಿ ಆಗಬೇಕಾದಂತಹ ಈ ಕೆರೆಗಳ ಪುನಶ್ಚೇತನ ಕಾರ್ಯ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ರೈತರಿಗೆ, ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಈ ಕೆರೆಗಳ ಪುನಶ್ಚೇತನ ನಡೀತದೆ. ನಾವು ನೋಡಿದ ಹಾಗೆ ಯಾವುದೋ ರಾಜರ ಮಹಾರಾಜರ ಕಾಲದಲ್ಲಿ ನಿರ್ಮಾಣ ಆದಂತಹ ಕೆರೆಗಳು, ನೂರಾರು ವರ್ಷಗಳ ಹಿಂದೆ ನಿರ್ಮಾಣ ಆದಂತಹ ಕೆರೆಗಳು ಇವತ್ತು ಎಲ್ಲರ ಸಹಯೋಗದೊಟ್ಟಿಗೆ ಮತ್ತೆ ತಮ್ಮ ಗತಕಾಲದ ವೈಭವವನ್ನ ತೋರಿಸುವ ರೀತಿಯಲ್ಲಿ ಪುನಶ್ಚೇತನಗೊಂಡು ಜನರಿಗೆ ಮತ್ತೆ ಆ ಊರಿನ ಜನರಿಗೆ ಕೃಷಿಗೆ ನೀರುಣಿಸುವಂತಹ ಒಂದು ಕೆಲಸವನ್ನ ಈ ಕೆರೆಗಳು ಇವತ್ತು ಮಾಡ್ತಾ ಇದ್ದಾವೆ. ಇದರಿಂದ ಎರಡು ಮೂರು ಲಾಭ ಗ್ರಾಮಸ್ಥರಿಗೆ, ಜನರಿಗೆ ಆಗ್ತದೆ. ವಿಶೇಷವಾಗಿ ಹೂಳನ್ನ ಎತ್ತಿರುವಂತಹ ಕೆರೆಗಳಿಂದ ಆ ಊರಲ್ಲಿರುವಂತಹ ಈ ಕೆರೆಗಳಲ್ಲಿ ಎರಡು ಮೂರು ಪಟ್ಟು ನೀರು ಸಂಗ್ರಹಣೆ ಆಗುವಂತ ಒಂದು ದೊಡ್ಡ ಕೆಲಸ ಈ ಕಾರ್ಯಕ್ರಮದ ಮೂಲಕ ನಡೀತದೆ. ಜೊತೆಗೆ ಈ ಫಲವತ್ತಾದಂತಹ ಹೂಳು ರೈತರ ಹೊಲಕ್ಕೆ ಹೋಗುವುದರಿಂದ ರೈತರ ಬೆಳೆಯಲ್ಲಿ ಕೂಡ ಎರಡು ಪಟ್ಟು ಹೆಚ್ಚು ಅವರು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ರೈತರಿಗೆ ಒಂದು ಊರಿನ ಕೆರೆ ಜಲಸಂಪದ್ಭರಿತವಾಗಿ ನಿರ್ಮಾಣಗೊಳ್ಳಲಿಕ್ಕೆ ಸಾಧ್ಯ ಆದರೆ ಇನ್ನೊಂದು ಕಡೆ ಅವರ ಆದಾಯವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೋ ಕಡೆಗಳಲ್ಲಿ ಒಂದು ವರ್ಷ ಮಳೆ ಬಾರದಿದ್ದಾಗಲೂ ಆ ಕೆರೆಯಲ್ಲಿ ನೀರು ಸಂಗ್ರಹಣೆ ಆಗಿರುವುದನ್ನು ನಾವು ನೋಡ್ತೇವೆ. ಈ ವರ್ಷ ನಮ್ಮ ರಾಜ್ಯದಲ್ಲಿ ಬರಗಾಲ ಇತ್ತು, ಆದರೂ ಕೂಡ ಎಷ್ಟೋ ಕೆರೆಗಳಲ್ಲಿ ನೀರು ಉಳಿಲಿಕ್ಕೆ ಸಾಧ್ಯ ಆಯಿತು. ಕಾರಣ ಏನು ಅಂತ ಕೇಳಿದ್ರೆ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಹೂಳೆತ್ತಿರುವುದರಿಂದ ಜಾಸ್ತಿ ಆಯಿತು. ಹಾಗಾಗಿ ಆ ಪ್ರದೇಶದ ಜನರಿಗೆ ಬರಗಾಲದ ತೀವ್ರತೆ ಹೆಚ್ಚು ಕಾಣದ ರೀತಿಯಲ್ಲಿ ಈ ಕೆರೆಗಳು ಆ ಊರನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಳೆದ ಏಳು ವರ್ಷಗಳಲ್ಲಿ ಸುಮಾರು ಏಳ್ನೂರ ಎಪ್ಪತ್ತ ಮೂರು ಕೆರೆಗಳ ಪುನಶ್ಚೇತನ ಕಾರ್ಯವನ್ನ ಮಾಡಿದೆ. ಈ ವರ್ಷ ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ರಾಜ್ಯಾದ್ಯಂತ ಭೀಕರವಾದಂಥ ಬರಗಾಲ ಇತ್ತು. ಈ ಸಂದರ್ಭದಲ್ಲಿ ಕೂಡ ಸುಮಾರು ನೂರ ತೊಂಬತ್ತ ಮೂರು ಕೆರೆಗಳನ್ನ ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪುನಶ್ಚೇತನ ಮಾಡುವುದರ ಮೂಲಕ ಬರಗಾಲದಲ್ಲಿಯೂ ಕೂಡ ರೈತರ ಜೊತೆಗೆ ಜನಸಾಮಾನ್ಯರಿಗೆ ನಿಲ್ಲುವ ಕೆಲಸವನ್ನ ನಮ್ಮ ಸಂಸ್ಥೆ ಮಾಡಿದೆ. ಇದೇ ರೀತಿಯಲ್ಲಿ ಈ ವರ್ಷ ನಾವು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾವು ಒಂದು ಅವಕಾಶವನ್ನ ಪೂಜ್ಯ ಹೆಗ್ಗಡೆಯವರು ಮಾಡಿಕೊಟ್ಟಿದ್ದಾರೆ. ನಮ್ಮ ನಾಡಿನ ಒಂದು ವಿಶೇಷವಾದಂತಹ ಪ್ರದೇಶ, ಪ್ರವಾಸಿ ಕ್ಷೇತ್ರ ಪ್ರದೇಶವಾಗಿರುವಂತಹ ಗುಂಡ್ಲುಪೇಟೆಯಲ್ಲಿರುವಂತಹ ಬಂಡೀಪುರ ವನ್ಯಧಾಮದಲ್ಲಿ ಈ ವರ್ಷ ಎರಡು ಕೆರೆಗಳ ಹೂಳೆತ್ತುವ ಕೆಲಸವನ್ನು ನಮ್ಮ ಸಂಸ್ಥೆ ಕೈಗೆತ್ತಿಕೊಂಡಿದೆ. ಇಲ್ಲಿ ನಾವು ರೈತರಿಗೆ ಅಥವಾ ಜನಸಾಮಾನ್ಯರಿಗೆ ಈ ಕೆರೆಯ ವಿಶೇಷವಾದಂತಹ ಅನುಕೂಲತೆ ಇಲ್ಲದಿದ್ರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇರುವಂತಹ ಇಲ್ಲಿಯ ವನ್ಯಪ್ರಾಣಿಗಳಿಗೆ, ವಿಶೇಷವಾಗಿ ಆನೆಗಳು, ಅಲ್ಲಿರುವಂತಹ ಜಿಂಕೆಗಳು ಮತ್ತಿತರ ಎಲ್ಲ ಕಾಡು ಪ್ರಾಣಿಗಳಿಗೆ ಬೇಸಿಗೆಯಲ್ಲಿ ಬರುವಂತಹ ನೀರಿನ ಸಮಸ್ಯೆಗಳನ್ನ ನೋಡಿ ಅಲ್ಲಿರುವಂತಹ ಸುಮಾರು ಮೂವತ್ತು ನಲವತ್ತು ಕೆರೆಗಳು ಸ್ವಾಭಾವಿಕವಾಗಿ ಅಲ್ಲಿದ್ದಂತಹ ಕೆರೆಗಳಿದ್ದು, ಅದರಲ್ಲಿ ಬಹಳ ಮುಖ್ಯವಾಗಿ ಹೆಚ್ಚು ಪ್ರಾಣಿಗಳಿಗೆ ಅನುಕೂಲ ಆಗುವಂತಹ ಎರಡು ಕೆರೆಗಳ ಪುನಶ್ಚೇತನ ಕಾರ್ಯಕ್ಕೆ ಕಾರ್ಯಕ್ಕೆ ಪೂಜ್ಯ ಧರ್ಮಾಧಿಕಾರಿಗಳು ಈ ವರ್ಷ ವಿಶೇಷವಾದಂತಹ ಒಂದು ಅನುದಾನವನ್ನ ಮಂಜೂರು ಮಾಡಿದ್ದಾರೆ. ಇವತ್ತು ಆ ಕೆರೆಗಳು ಎಲ್ಲವೂ ಕೂಡ ಸುಂದರವಾಗಿ ನಿರ್ಮಾಣ ಆಗುವಂತಹ ಒಂದು ಕೆಲಸ ಇವತ್ತು ನಡೆದಿದೆ. ಅದರಲ್ಲಿ ಮೊದಲ ಬಾರಿಗೆ ಒಂದು ಕೆರೆಯನ್ನು ನಾವು ಪುನಶ್ಚೇತನ ಕಾರ್ಯವನ್ನು ಈಗಾಗಲೇ ಪ್ರಾರಂಭಿಸಿ ಅದು ಕೊನೆಯ ಹಂತಕ್ಕೆ ಬಂದಿದೆ. ಇನ್ನು ಇನ್ನೊಂದು ಕೆರೆ ಅದರ ಕೆಲಸವನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ನಾವು ಕೈಗೆತ್ತಿಕೊಳ್ತೇವೆ. ಪ್ರಾಣಿಗಳಿಗೂ ಕೂಡ ಹಾಗೆ ಎಷ್ಟೋ ಸಂದರ್ಭದಲ್ಲಿ ತಮ್ಮ ಸುತ್ತಮುತ್ತ ಇರುವಂತಹ ಕಾಡಿನ ಮಧ್ಯೆ ಇರುವಂತಹ ಪ್ರಾಣಿಗಳಿಗೆ ಅಲ್ಲಿ ಸಿಗದೆ ನೀರಿದ್ದ ಇಲ್ಲದಿದ್ದಾಗ ಅದಕ್ಕೆ ಬೇಕಾದಂತಹ ಮೇವು ಬೇಕಾದಂತಹ ವ್ಯವಸ್ಥೆ ಇಲ್ಲದಿದ್ದಾಗ ನಾಡಿಗೆ ಬರ್ತವೆ. ಅದರ ಬದಲಿಗೆ ಕಾಡಿನ ಮಧ್ಯೆನೇ ಅದಕ್ಕೆ ನೀರು ಮೇವು ಇಂಥದ್ದೆಲ್ಲ ಸಿಕ್ಕಿದ್ರೆ ಸ್ವಚ್ಛಂದವಾಗಿ ಆ ಪ್ರಾಣಿಗಳು ಆ ಕಾಡಿನ ಮಧ್ಯೆನೇ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇದೊಂದು ವಿಶೇಷವಾದಂತಹ ಪರಿಕಲ್ಪನೆ ಪೂಜ್ಯ ಧರ್ಮಾಧಿಕಾರಿಗಳಿದ್ದು, ಪ್ರಾಣಿಗಳಿಗೂ ಕೂಡ ನಾವು ಇಂಥ ಒಂದು ಸೌಲಭ್ಯವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಒಂದು ವಿಶೇಷವಾದಂತಹ ಕಳಕಳಿಯಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದಾರೆ. ಅದಿನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಮುಗಿಸಿ ಮತ್ತೆ ನಾವು ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡುವವರಿದ್ದೇವೆ. ನಮ್ಮ ಅಲ್ಲಿಯ ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ನಮಗೆ ಅತ್ಯುತ್ತಮವಾದಂಥ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಇಂಜಿನಿಯರ್ಗಳು, ನಮ್ಮ ಆ ಭಾಗದ ಎಲ್ಲ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಪುನಶ್ಚೇತನ ಕಾರ್ಯಕ್ರಮ ವ್ಯವಸ್ಥಿತವಾಗಿ ನಡೆದಿದೆ. ಇದು ಒಂದು ಮಾದರಿಯಾದಂಥ ಕಾರ್ಯಕ್ರಮ ಆಗಲಿ ಮತ್ತು ಎಲ್ಲ ಪ್ರಾಣಿಗಳಿಗೂ ಇದರಿಂದ.